ಹಿಂದೂ ಸಾದರ ಕ್ಷೇಮಾಭಿವೃದ್ಧಿ ಸಂಘ, ಸಾಧು ಸಂಗಮ ಪತ್ತಿನ ಸಹಕಾರ ಸಂಘ ವತಿಯಿಂದ ಬೆಳ್ಳಿ ಹಬ್ಬ ಹಾಗೂ ನೂತನ ಕಟ್ಟಡದ ಲೋಕಾರ್ಪಣೆ ಮತ್ತು ಸಂಗಮ ಜ್ಯೋತಿ ಸಂಚಿಕೆ ಬಿಡುಗಡೆ ಸಮಾರಂಭ ಉದ್ಘಾಟನೆಯನ್ನು ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ಸಚಿವರಾದ ವಿ ಸೋಮಣ್ಣನವರು, ಕೇಂದ್ರ ಸಚಿವರುಗಳಾದ ಕಾರ್ಮಿಕ ಮತ್ತು ಉದ್ಯೋಗ ಇಲಾಖೆ ಸಚಿವರಾದ ಶೋಭಾ ಕರಂದ್ಲಾಜೆ, ಸಹಕಾರ ಸಚಿವರಾದ ಕೆಎನ್ ರಾಜಣ್ಣನವರು, ಶಾಸಕರಾದ ಕೆ ಗೋಪಾಲಯ್ಯರವರು, ಶಾಸಕರಾದ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್, ಮಾಜಿ ಶಾಸಕರಾದ ಮುಖ್ಯಮಂತ್ರಿ ಚಂದ್ರು, ಸಹಕಾರ ಸಂಘಗಳ ನಿಬಂಧಕರಾದ ಟಿಎಚ್ಎಂ ಕುಮಾರ್, ಸಾಧು ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಬಿಎನ್ ಲಕ್ಷ್ಮೀಪತಿ, ಹಿಂದೂ ಸಾದರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಡಿಇ ರವಿಕುಮಾರ್ ಅವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಮಾತನಾಡಿ, ಕಾಯಕ ಎಂಬುದು ದೊಡ್ಡ ಕರ್ತವ್ಯ, ಅದನ್ನು ನಿಭಾಯಿಸಬೇಕು. ದೇಶದಲ್ಲಿ ಧ್ವನಿ ಇಲ್ಲದೆ ಇರುವ ಅನೇಕ ಸಮುದಾಯಗಳಿವೆ. ನಾಲ್ಕು ಮೆಮೊ ರೈಲುಗಳನ್ನು ಬೆಂಗಳೂರು ಮತ್ತು ಮೈಸೂರು ಜಿಲ್ಲೆಗಳಿಗೆ ಸಂಚರಿಸಲಿದೆ. ಕೇವಲ ದರ ಮೂವತ್ತೈದು ರೂಪಾಯಿ ನಿಗದಿ ಮಾಡಲಾಗಿದೆ. ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆ ಅವರು ಮಾತನಾಡಿ, ಸಹಕಾರ ತತ್ವದ ಮೂಲಕ ಸಮುದಾಯದ ಅಭಿವೃದ್ಧಿ. ಸಾದರ ಹಿಂದೂ ಸಮಾಜ ಅತಿ ಚಿಕ್ಕ ಸಮುದಾಯವಾಗಿದೆ. ತುಮಕೂರು ಅತಿ ಹೆಚ್ಚು ಜನಸಂಖ್ಯೆ ವಾಸ ಮಾಡುತ್ತಿದ್ದಾರೆ ಎಂದು ಹೇಳಿದರು. ಹಿಂದೂ ಸಾದರ ಸಮಾಜ ಇದೆ ಎಂದು ಮುಖ್ಯಮಂತ್ರಿ ಚಂದ್ರು ಅವರಿಂದ ಸಮಾಜಕ್ಕೆ ತಿಳಿಯಿತು. ದೊಡ್ಡ ಸಮುದಾಯವಿರುವವರು ರಾಜಕೀಯವಾಗಿ ಪ್ರಬಲರಾಗಿರುತ್ತಾರೆ. ಸಣ್ಣ ಸಮುದಾಯ ಧ್ವನಿಯನ್ನು ಒಟ್ಟು ಮಾಡಿ ಪ್ರಬಲ ಶಕ್ತಿಯಾಗಿ ಹೊರಹೊಮ್ಮಬೇಕು ಎಂದು ಹೇಳಿದರು. ಸಹಕಾರ ಸಚಿವರಾದ ಕೆಎನ್ ರಾಜಣ್ಣ ಅವರು ಮಾತನಾಡಿ, ಸಾದರ ಹಿಂದೂ ಸಮಾಜ ಚಿಕ್ಕ ಸಮಾಜವಿರಬಹುದು, ಅದರ ಸಾಧನೆಯಲ್ಲಿ ಸಾದರ ಹಿಂದೂ ಸಮಾಜ ಹಿಂದೆ ಬಿದ್ದಿಲ್ಲ. ಮಕ್ಕಳನ್ನು ವಿದ್ಯಾವಂತರಾಗಿ ಮಾಡಬೇಕು. ಉತ್ತಮ ಸಮಾಜ ನಿರ್ಮಾಣಕ್ಕೆ ಸಾದರ ಹಿಂದೂ ಸಮಾಜ ಕೊಡುಗೆ ನೀಡುತ್ತದೆ. ಸಹಕಾರಿ ಕ್ಷೇತ್ರ ಜನರ ಆಂದೋಲನವಾಗಬೇಕು. ಜನರ ಹಿತಕ್ಕಾಗಿ ತಿದ್ದುಪಡಿ ಮಾಡಲಾಗಿದೆ. ಪಟ್ಟಭದ್ರ ಹಿತಾಸಕ್ತಿಗಳ ಕೈಯಲ್ಲಿ ಸಹಕಾರ ಸಂಸ್ಥೆ ಸಿಲುಕಬಾರದು. ನಿಮ್ಮ ಹಣ ಮತ್ತು ನಿಮ್ಮ ಮಾರ್ಗದರ್ಶನದಲ್ಲಿ ಸಹಕಾರ ಬ್ಯಾಂಕ್ ನಡೆಯುತ್ತದೆ ಎಂದು ಹೇಳಿದರು. ಅಧ್ಯಕ್ಷರಾದ ಬಿಎನ್ ಲಕ್ಷ್ಮೀಪತಿ ಅವರು ಮಾತನಾಡಿ, ಧ್ವನಿ ಇಲ್ಲದ ಸಮಾಜಕ್ಕೆ ಧ್ವನಿಯಾಗಬೇಕು ಎಂದು ಸಾಧು ಸಂಗಮ ಪತ್ತಿನ ಸಹಕಾರ ಸಂಘ ದಿಟ್ಟ ಹೆಜ್ಜೆ ಇಟ್ಟಿದೆ. ಸಹಕಾರ ಸಂಘದ ಮೂಲಕ ಜನರಿಗೆ ಆರ್ಥಿಕ ಸಹಕಾರ ನೀಡಿದಾಗ ಸಮುದಾಯ ಅಭಿವೃದ್ಧಿಯಾಗುತ್ತೆ. ಹಿಂದೂ ಸಾದರ ಸಮಾಜದ ಮೂಲಕ ಶಿಕ್ಷಣಕ್ಕೆ ಒತ್ತು ನೀಡಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಹಕಾರ ಪ್ರೋತ್ಸಾಹ ನೀಡಲಾಗುತ್ತಿದೆ ಎಂದು ಹೇಳಿದರು. ಸಂಘದ ನಿರ್ದೇಶಕ ಮಂಡಳಿಯ ಪದಾಧಿಕಾರಿಗಳಾದ K G Devaraju, K Jayanna, T R Channakeshava, Shrimati Sukanya Amarnath, T R Govindaiah, T Govindaraju, B N Srinivas, P Kumar, Shrimati Padma, ಮುಖ್ಯಮಂತ್ರಿ ಚಂದ್ರು, ಪೂರ್ಣಸಾಗರ್, ಕೃಷ್ಣಮೂರ್ತಿ ಅವರು ಭಾಗವಹಿಸಿದ್ದರು.
ಒಂದು ನಮ್ಮ ಬೆಳ್ಳಿ ಹಬ್ಬ ಸಂಭ್ರಮಾಚರಣೆ ಆಚರಿಸಲಿಕ್ಕೆ ಕಾರಣಕ್ಕಂತಾದದು ಬಡ ಷೇರುದಾರರು. ಅವತ್ತಿನ ದಿವಸ ಶೇರ್ ಹಾಕಲಿಕ್ಕೆ ನಮ್ಮಲ್ಲಿ ಭಾಳ ಕಷ್ಟ ಇತ್ತು. ಅವತ್ತಿನ ದಿವಸ ಒಂದು ಷೇರು ಒಂದು ಸಾವಿರ ರೂಪಾಯಿ ಇತ್ತು. ಅವತ್ತಿನ ದಿವಸ ಆಟೋ ಡ್ರೈವರ್ ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಅಂಥವರು ನಮ್ಮ ಸಂಘದಲ್ಲಿ ತಾವು ಒಂದು ಒಂದು ದಿವಸ ಉಪವಾಸ ಇದ್ರೂ ಪರವಾಗಿಲ್ಲ, ಇದಕ್ಕೊಂದು ಸದಸ್ಯ ತಗೊಂಡು ನಮಗೇನಾದರೂ ಉಪಕಾರ ಆಗ್ತೈತೆ ಅಂತ ಅವತ್ತಿನ ದಿವಸದಲ್ಲಿ ನಮ್ಮ ಸೊಸೈಟಿಗೆ ಷೇರುದಾರರಾದರು. ಆವತ್ತಿನ ಸಂದರ್ಭದಲ್ಲಿ ನಾವು ಭಾಳ ಕಡೆ ಹೋದ್ವಿ, ಬೇರೆ ಜನಗಳನ್ನ ನಮ್ಮ ಸಂಘಕ್ಕೆ ಸದಸ್ಯರ ಅಯ್ಯೋ ಅದು ಇರ್ತದೋ ಆಗ್ತದೋ ಇಲ್ಲ ಹೋಗಪ್ಪ ಅಂದರು. ಆದರೂ ಬಡ ಹಳ್ಳಿ ಕಡೆಯಿಂದ ಬಂದಿರತಕ್ಕಂಥ ಬಡಬಗ್ಗರುಗಳು ಮಾತ್ರ ನಮ್ಮ ನಮ್ಮ ಆಶ್ವಾಸನೆಯನ್ನು ನಂಬಿ ನಮಗೇನಾದರೂ ಒಂದು ಅನುಕೂಲ ಆಗ್ತದೆ ಅನ್ನೋ ಒಂದೇ ದೃಷ್ಟಿಯಿಂದ ಅವತ್ತು ಶೇರನ್ನು ಹಾಕಿ ನಮ್ಮ ಸಹಕಾರ ಸಂಘವನ್ನು ಮುನ್ನಡೆಯಲಿಕ್ಕೆ ಅವಕಾಶ ಕೊಡುವಂಥ ಮಾಡಿಕೊಳ್ಳು. ಬಡವರು ಬಡವರು ಬಡ ಕಾರ್ಮಿಕರು ನಮಗೆ ಹತ್ತತ್ರ ಒಂದು ಇನ್ನೂರು ಇನ್ನು ಮುನ್ನೂರೈವತ್ತು ಜನ ಷೇರುದಾರರು ನಮ್ಮಲ್ಲಿ ಮೆಂಬರ್ ಆದರು. ಆಮೇಲೆ ಆಮೇಲೆ ಸಮಾಂತರವಾಗಿ ಬೆಳ್ಕೊಂಡು ಹೋಯಿತು ನಮ್ಮ ಸಮಾಜ. ಇವತ್ತು ನಮ್ಮ ಸಾಧು ಸಂಗಮ ಪತ್ತಿನ ಸಹಕಾರ ಸಂಘದಲ್ಲಿ ನಾಲ್ಕು ಸಾವಿರ ಜನ ಸದಸ್ಯರಿದ್ದಾರೆ. ನಾವು ಅತಿ ಹೆಚ್ಚಾಗಿ ಕೂಲಿ ಕಾರ್ಮಿಕರಿಗೆ, ಅಂಗಡಿ ವ್ಯಾಪಾರಸ್ಥರಿಗೆ, ಬೀದಿಯಲ್ಲಿ ವ್ಯಾಪಾರ ಮಾಡೋ ಅಂಥವ್ರಿಗೆ ಐವತ್ತು ಸಾವಿರ ರೂಪಾಯಿಗಳ ಸಾಲವನ್ನು ಕೊಡ್ತಿದ್ದೀವಿ. ಅವರಿಗೆ ಎಲ್ಲೋದ್ರೂ ನೀವು ಯಾವ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲೂ ಐವತ್ತು ಸಾವಿರ ರೂಪಾಯಿ ಸಾಲ ಕೊಡಲ್ಲ. ಯಾಕೆಂದರೆ ಗ್ಯಾರಂಟಿ ಕೇಳ್ತಾರೆ. ನಾವೇನು ಗ್ಯಾರಂಟಿ ಕೇಳಲ್ಲ. ಏನೋ ಗುರುತು ಪರಿಚಯ, ನಮ್ಮವರು ತಮ್ಮರು ಅಂತ ಒಂದು ಪರಿಚಯ ತಗೊಂಡು ಶೇವಿಂಗ್ ಶಾಪ್ನವ್ರಿಗೆ ನಾವು ಸಾಲ ಕೊಟ್ಟಿದ್ದೀವಿ. ಶೇವಿಂಗ್ ಶಾಪ್ನವ್ರು ಇವತ್ತು ಇಕ್ಕಂತಾರೆ, ನಾಳೆ ಇನ್ನೊಂದು ಕಡೆ ಹೋಗ್ತಾರೆ. ಕೂಲಿಯರು ಅಷ್ಟೇ, ಇವತ್ತು ಇರ್ತಾರೆ, ಬೇರೆ ಕಡೆ ಹೋಗ್ತಾರೆ. ಆದರೂ ನಮ್ಮ ಸಮಾಜದಲ್ಲಿ ಎಲ್ಲಾದರೂ ಒಂದು ಕಡೆ ಸಿಗ್ತಾರೆ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಅವ್ರಿಗೆ ಐವತ್ತೈವತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟಿದ್ದೀವಿ. ಇನ್ನು ಪ್ರಾಪರ್ಟಿ ಸಾಲವನ್ನು ಐವತ್ತು ಲಕ್ಷದವರೆಗೆ ಅಡವಾನ್ ಮಾಡ್ಕೊಂತೀವಿ. ಏನು ಕೋಆಪರೇಟಿವ್ ಸಹಕಾರ ಸಂಘ ಒಂದು ನಮಗೆ ಲಿಮಿಟ್ ಮಾಡಿದೆ, ಅದರಂತೆ ಹನ್ನೆರಡು ಪರ್ಸೆಂಟು ಬಡ್ಡಿ ಹಾಕಲಿಕ್ಕೆ ನಮಗೆ ವರ್ಷಕ್ಕೆ ಬಡ್ಡಿ ಹಾಕಲಿಕ್ಕೆ ಅಂತ ಒಂದು ಬಡ್ಡಿಯನ್ನು ಕೊಟ್ಟು ನಾವು ನಮ್ಮ ಸಮಾಜದವ್ರಿಗೂ ಬೇರೆ ಸಮಾಜದವ್ರಿಗೂ ಎಲ್ಲರಿಗೂ ಉಪಕಾರವನ್ನು ಮಾಡ್ಕೊಳ್ತಾ ಇದ್ದೀವಿ ಬಂದಿದ್ದೀವಿ.